ಅಲ್ಲ, ನನ್ಗೆ ಅರ್ಥ ಆಗದೆ ಇರೋದು, ravi kumar ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಬಿಜೆಪಿ ಪಕ್ಷದಿಂದ ಬಂದವರು ಮತ್ತು ಒಬ್ಬ ರಾಜ್ಯದ ವಿಧಾನ ಪರಿಷತ್ ಸದಸ್ಯ. ಬಿಜೆಪಿಯಲ್ಲಿ ಹೇಳ್ಕೊಡೋದೇನು ಸಂಘ ಪರಿವಾರದಿಂದ ಬಂದವರಿಗೆ? ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತ ಹೇಳ್ಕೊಡ್ತಾರೆ. ಸೊ ಹೆಣ್ಣಿನ ಬಗೆಗಿನ ಗೌರವದ ಪಾಠ ಮೊಟ್ಟ ಮೊದಲಿಗೆ ಹೇಳಿಕೊಡಲಾಗುತ್ತೆ. ಇದೇ ಪಾಠ ಹೇಳ್ಕೊಟ್ಟಿದ್ದಾರ ravi kumar ಅವರಿಗೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಪದೇ ಪದೇ ಇದೇ ರೀತಿ ಹೆಣ್ಮಕ್ಕಳ ಬಗ್ಗೆ ಕ್ಷುಲ್ಲಕವಾಗಿ ಹೇಳಿಕೆಯನ್ನ, ಅವಹೇಳನಕಾರಿ ಹೇಳಿಕೆಯನ್ನ ಕೊಡೋದನ್ನ ravi kumar ಅವರು ಹ್ಯಾಬಿಟ್ ಮಾಡ್ಕೊಂಡ್ರು ಕೂಡ ಬಿಜೆಪಿ ಪಕ್ಷ ಅವರಿಗೆ ಏನನ್ನೂ ಹೇಳಲ್ಲ, ಅವರನ್ನ ದಂಡಿಸಲ್ಲ ಅಂತ ದಿವ್ಯ ಮೌನವನ್ನ ತಾಳ್ತಾ ಇರೋದನ್ನ ನೋಡಿದರೆ ಅವರ ಹೇಳಿಕೆಯಲ್ಲಿ ನೀವು ಕೂಡ ಸಮ್ಮತಿಯನ್ನ ವ್ಯಕ್ತಪಡಿಸ್ತಾ ಇದ್ದೀರಿ ಅಂತ ಈ ರಾಜ್ಯದ ಹೆಣ್ಣು ಮಕ್ಕಳು ಅಂದುಕೊಳ್ಳಬೇಕಾಗುತ್ತೆ. ಮಾನ್ಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರೇ, ನಿಮ್ಮ ಪಾರ್ಟಿಯ ಈ ಕಾರ್ಯಕರ್ತರ ಬಾಯನ್ನ ತಾವು ಮುಚ್ಚಿಸ್ತೀರಾ ಇಲ್ವಾ? ರಾತ್ರಿ ಎಲ್ಲ ಏನ್ ಕೆಲಸ?
ಸರ್ಕಾರದ ಕೆಲಸ.
ಸರ್ಕಾರದ ಕೆಲಸ, ದಿನ ಪೂರ್ತಿ ಸಿಎಂ ಕೆಲಸ. ಏನ್ ಹಿಂಗಂದ್ರೆ ಏನಾದ್ರ ಅರ್ಥ ಸ್ವಲ್ಪ ಹೇಳಿ ನನ್ಗೆ ನೋಡೋಣ. ನಾನು ಹಂಗೆ ಹೇಳಿಲ್ಲ, ನಾನು ಹಿಂಗೆ ಹೇಳಿಲ್ಲ, ನಾನು ಹಂಗೆ ಮತ್ತೆ ಹೆಂಗೆ ಹೇಳಿದ್ರಿ? ಅದ್ರಲ್ಲಿ ನಗು ಬೇರೆ ನಿಮ್ಗೆ, ಅದ್ರಲ್ಲಿ ನಿಮ್ಗೆ ನಗು ಹೆಂಗ್ ಬರುತ್ತೆ? ನಗು ಯಾರ ಬಗ್ಗೆ ತಾವು ಮಾತಾಡ್ತಾ ಇರೋದು? ಯಾರ ಬಗ್ಗೆ ಮಾತಾಡ್ತಾ ಇರೋದು? ಯಾರ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇರೋದು ನೀವು? ಈ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಅಂದ್ರೆ ಅವ್ರಿಗೊಂದು ಬೆಲೆ ಗೌರವ ಇಲ್ಲ ಅಂತ ಅನ್ಕೊಂಡಿದ್ದೀರಾ ನೀವು? ಬಿಜೆಪಿ ಆದ ಮಾತ್ರಕ್ಕೆ ನೀವು ಇಡೀ ರಾಷ್ಟ್ರಾದ್ಯಂತ ನೀವು ವಿಜಯದ ಸರಮಾಲೆಯನ್ನ ನಿಮ್ಮ ಕೊರಳಿಗೆ ಹಾಕಿಕೊಂಡ ಮಾತ್ರಕ್ಕೆ ನೀವು ಈ ರೀತಿ ಮಹಿಳಾ ಅಧಿಕಾರಿಗಳನ್ನ ಕ್ಷುಲ್ಲಕವಾಗಿ ಮಾತಾಡಬಹುದು ಅನ್ನೋದನ್ನ ಹ್ಯಾಬಿಟ್ ಮಾಡ್ಕೊಂಡಿದ್ದೀರಾ. ಅದನ್ನ ನಾವೆಲ್ಲರೂ ಎಕ್ಸೆಪ್ಟ್ ಮಾಡ್ಕೊಳ್ಬಹುದು, ನಿಮ್ ಬಿಜೆಪಿ ಪಕ್ಷ ಎಕ್ಸೆಪ್ಟ್ ಮಾಡ್ಕೊಳ್ಬಹುದು. ಆದ್ರೆ ಈ ರಾಜ್ಯದ ಮಹಿಳೆಯಾಗಿ ಮತ್ತು ಈ ರಾಜ್ಯದ ಮಹಿಳೆಯರು ಯಾರು ಎಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾರು shalini rajneesh ಗೊತ್ತಾ ನಿಮ್ಗೆ? ಅವ್ರ ಹಿನ್ನೆಲೆ ಗೊತ್ತಾ? ಅವ್ರು ಮಾಡಿರುವಂತಹ ಕಾರ್ಯಕ್ರಮಗಳೇನು, ಸುಧಾರಣೆಗಳೇನು, ಅವ್ರು ಹೆಂಗ್ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ ಗೊತ್ತಾ ನಿಮ್ಗೆ? ಒಬ್ಬ IAS ಅಧಿಕಾರಿ ಆಗೋದು ಮಹಿಳೆಯಾಗಿ ಎಷ್ಟು ಕಷ್ಟ ಗೊತ್ತಾ ನಿಮ್ಗೆ? 1989ರ ಬ್ಯಾಚ್ ಅವರು, ಅವ್ರ ಫ್ಯಾಮಿಲಿ ಹಿನ್ನೆಲೆ ಗೊತ್ತಾ ನಿಮ್ಗೆ? ಪಾರ್ಟಿಷನ್ ಟೈಮಲ್ಲಿ ಪಾಕಿಸ್ತಾನದಿಂದ ಬಂದು ಪುನರ್ವಸತಿ ರೆಫ್ಯೂಜಿ ಸೆಂಟರ್ನಲ್ಲಿ ಬೆಳೆದಂಥವ್ರು ಅವರು. ಅವರಪ್ಪನು ಒಬ್ಬ IAS ಅಧಿಕಾರಿ. ಚಿಕ್ಕಂದಿನಿಂದಲೇ ನಾನು IAS ಅಧಿಕಾರಿ ಆಗಬೇಕು ಅಂತ ಅವರು ಪಟ್ಟಂತಹ ಶ್ರಮ, ಫಸ್ಟ್ ಅಟೆಂಪ್ಟ್ ಅಲ್ಲೇ ಅವರು IAS pass ಮಾಡ್ತಾರೆ.